Kannada ಕೊರಳು. ಇನ್ನೇನು ಶ್ರೀಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸಣ್ಣ ಮಕ್ಕಳಿಗೆ ಸರಳ ಭಾಷೆಯಲ್ಲಿ ಭಕ್ತ ಸುದಾಮನ ಕತೆ ಆಧಾರಿತವಾಗಿ 4 ನಿಮಿಷದ ಕನ್ನಡ ಭಾಷಣ ನೀಡುತ್ತಿದ್ದೇನೆ. ಈ ಭಾಷಣವನ್ನು ಶಾಲೆಯ ಕಾರ್ಯಕ್ರಮ, ಶ್ರೀಕೃಷ್ಣ ಜನ್ಮಾಷ್ಟಮಿ ಸ್ಪರ್ಧೆಗಳಲ್ಲಿ ಬಳಸಬಹುದು. ಭಕ್ತ ಸುದಾಮ ನಿಜವಾದ ಸ್ನೇಹಿತನ ಕತೆ. ನಮಸ್ಕಾರ ಪ್ರಿಯ ಶಿಕ್ಷಕರೇ, ಗೆಳೆಯರೇ ಮತ್ತು ಪ್ರೀತಿಯ ಕೇಳುಗರೇ. ನಾನು ಇಂದು ನಿಮಗೆ ಹೇಳಲಿರುವುದು ಒಬ್ಬ ಸತ್ಯ ಭಕ್ತನ ಕತೆ, ಭಕ್ತ ಸುದಾಮನ ಕತೆ. ಇವನು ಶ್ರೀಕೃಷ್ಣನ ಅತಿ ಆತ್ಮೀಯ ಸ್ನೇಹಿತ. ಈ ಕಥೆಯಲ್ಲಿ ಭಕ್ತಿ, ಸ್ನೇಹ, ನಿಷ್ಠೆ ಮತ್ತು ದೇವರ ದಯೆ ಎಲ್ಲವೂ ಇದೆ. ಸುದಾಮ ಯಾರು? ಸುದಾಮನು ಪುಣ್ಯಾತ್ಮ. ಆತನು ಒಂದು ಬೇರೆ ಊರಿನಲ್ಲಿ ವಾಸವಾಗಿದ್ದ ಬಡ ಬ್ರಾಹ್ಮಣ. ಮನೆಯ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆದರೆ ಆತನು ಎಲ್ಲದಕ್ಕೂ ಮೊದಲು ದೇವರನ್ನು ನೆನೆಸುತ್ತಿದ್ದ. ಸುದಾಮನು ತನ್ನ ಹೆಂಡತಿ ಮಕ್ಕಳಿಂದ ತುಂಬ ಪ್ರೀತಿಸಲ್ಪಡುವ ವ್ಯಕ್ತಿ. ಆದರೆ ಆತನ ಮನಸ್ಸು ಯಾವಾಗಲೂ ಕೃಷ್ಣನಲ್ಲಿ ತೊಡಗಿಸಿರುತ್ತಿತ್ತು. ಶ್ರೀಕೃಷ್ಣನ ಜೊತೆಗಿನ ಸ್ನೇಹ. ಇವನ ಬಾಲ್ಯದ ಸ್ನೇಹಿತ ಯಾರು ಗೊತ್ತಾ? ಶ್ರೀಕೃಷ್ಣನೇ. ಅವರು ಇಬ್ಬರು ಪುಟ್ಟವರಾಗಿದ್ದಾಗ ಗುರುಕುಲದಲ್ಲಿ ಒಟ್ಟಿಗೆ ಓದಿದ್ದರು. ಅಲ್ಲಿ ಅವರ ಸ್ನೇಹ ತುಂಬ ಗಟ್ಟಿಯಾದದ್ದು. ಆದರೆ ಸಮಯ ಕಳೆದಂತೆ ಕೃಷ್ಣನು ರಾಜನಾದನು, ಸುದಾಮನು ಬಡವನಾಗಿ ಬಾಳುತ್ತಿದ್ದ. ಒಂದು ದಿನ ಮನೆಯಲ್ಲಿ ತಿನ್ನಲು ಏನೂ ಇಲ್ಲದೆ ಹಸಿವಿನಿಂದ ನರಳುತ್ತಿದ್ದಾಗ ಸುದಾಮನ ಹೆಂಡತಿ ಹೇಳಿದಳು, ನೀನು ಕೃಷ್ಣನ ಬಳಿ ಹೋಗು, ಅವರು ನಿನ್ನ ಗೆಳೆಯ, ಅವರು ಸಹಾಯ ಮಾಡುವರು. ಹೆಂಡತಿಯ ಮಾತು ಕೇಳಿ ಸುದಾಮನು ಕೃಷ್ಣನನ್ನು ನೋಡಲು ದ್ವಾರಕೆಗೆ ಹೊರಟನು. ಹೋಗುವಾಗ ಬಡವನಾದರೂ ಖಾಲಿ ಕೈಯಲ್ಲಿ ಹೋಗಲು ಮನಸ್ಸಾಗದೆ ಸ್ವಲ್ಪ ಅವಲಕ್ಕಿಯನ್ನು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಕೊಂಡು ಹೊರಟನು. ದ್ವಾರಕೆಗೆ ಬಂದು ಸುದಾಮನು ಅರಮನೆಗೆ ಹೋದಾಗ ಶ್ರೀಕೃಷ್ಣನು ದೂರದಲ್ಲಿಯೇ ಸ್ನೇಹಿತನನ್ನು ಕಂಡು ಓಡಿ ಬಂದು ಅವನ ಕಾಲಿಗೆ ಬಿದ್ದ. ಹೌದು ಮಕ್ಕಳೇ, ಕೃಷ್ಣನು ಒಬ್ಬ ರಾಜ. ಆದರೆ ಅವನು ತನ್ನ ಬಡ ಸ್ನೇಹಿತನನ್ನು ತುಂಬ ಪ್ರೀತಿಯಿಂದ ಸ್ವಾಗತಿಸಿದನು. ಅವನಿಗೆ ಸ್ನಾನ ಮಾಡಿಸಿದನು, ಆಹಾರ ನೀಡಿದನು, ಹಾಗೆ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಇಟ್ಟನು. ಆಗ ಕೃಷ್ಣನಿಗೆ ಸುದಾಮ ತಂದಿರುವ ಅವಲಕ್ಕಿ ಕಂಡಿತು. ಕೃಷ್ಣನು ಸಂತೋಷದಿಂದ ಅದನ್ನು ತಿಂದ. ಇದು ನನ್ನ ಗೆಳೆಯನ ಪ್ರೀತಿಯ ತಿನಿಸು ಎಂದು ಹೇಳಿದ. ಸುದಾಮನು ಏನೂ ಕೇಳಲಿಲ್ಲ, ಸಹಾಯ ಕೇಳಲಿಲ್ಲ. ಆತನು ಕೃಷ್ಣನನ್ನು ನೋಡಿ ಸಂತೋಷದಿಂದ ಮನೆಗೆ ಹಿಂದಿರುಗಿದ. ಆದರೆ ಆಶ್ಚರ್ಯ, ಮನೆಗೆ ಹೋದಾಗ ಅವನ ಹಳೆಯ ಕುಟೀರ ಬದಲಾಗಿದ್ದು ಅದೊಂದು ಸುಂದರ ಮನೆಯಾಗಿತ್ತು.
ಅವನ ಮಕ್ಕಳಿಗೆ ಉತ್ತಮ ಬಟ್ಟೆ, ಆಹಾರ ಎಲ್ಲವೂ ಇತ್ತು. ಇದು ಯಾರು ಮಾಡಿದ ಕೆಲಸ? ದೇವರು ಶ್ರೀಕೃಷ್ಣನು. ಆತನು ಮನಸ್ಸಿನಿಂದ ಬಂದ ಪ್ರೀತಿಯನ್ನು, ಭಕ್ತಿಯನ್ನು ನೋಡಿ ಸುದಾಮನಿಗೆ ತನ್ನ ದಯೆಯ ವರವನ್ನು ಕೊಟ್ಟನು. ಮಕ್ಕಳೇ, ಈ ಕತೆ ನಮಗೆ ಹೇಳುತ್ತದೆ, ನಿಜವಾದ ಸ್ನೇಹ ಎಂದರೆ ಯಾವ ಸ್ಥಿತಿಯಲ್ಲಾದರೂ ಪ್ರೀತಿಯಿಂದ ಇರುವುದು. ಭಕ್ತಿಗೆ, ದೇವರ ಪ್ರೀತಿಗೆ ಹಣ, ಸಿರಿತನ ಬೇಕಾಗಿಲ್ಲ. ಪವಿತ್ರ ಮನಸ್ಸು ಇದ್ದರೆ ದೇವರ ಕೃಪೆ ದೊರೆಯುತ್ತದೆ. ಆದುದರಿಂದ ನಾವು ಯಾವಾಗಲೂ ಸತ್ಯವನ್ನು ಹೇಳೋಣ, ಸ್ನೇಹಿತರಿಗೆ ಪ್ರೀತಿಯಿಂದ ವರ್ತಿಸೋಣ ಮತ್ತು ದೇವರನ್ನು ನಂಬೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಜೈ ಶ್ರೀಕೃಷ್ಣ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಕತೆ, ಪ್ರಬಂಧ, ಭಾಷಣ, ಸಾಮಾನ್ಯ ಜ್ಞಾನ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu. ಧನ್ಯವಾದಗಳು.